ಹೊಕ್ಕೋ ಇವ್ ನಾವು ಊರು ಬಿಟ್ಟು ಊರಿಗೆ ಬಂದ್ರು ನಮ್ಮ ಮನೆಯವರೇನು ಸುಧಾರಣೆ ಆಗಲಿಲ್ಲ. ಎಲ್ಲ ಎಲ್ಲ ಪಳಗುಂಟಿ ಮಂದಿ ಐತಿ, ಏನ್ ಕೆಲಸ ಆಗುವ ನೋಡ್ರಿ. ನನ್ನ ಹೆಸರು ಈರಣ್ಣ ಅಂತ. ನಿಮಗೆಲ್ಲರಿಗೆ ಮಾಡೋದು ನಮಸ್ಕಾರ. ನೀವು ಹೊಳ್ಳಿ ಮಾಡಂಗ ಮರೆ. ಹಾ, ಇವಪ್ಪ ನಮ್ಮ ಹುಲಿ. ನಂದೊಂದು ಪಾನಿಪುರಿ ಅಂಗಡಿ ಇಲ್ಲಿ ಅಶಾ ಗೊತ್ತಾನ ಬದ್ಮಾಸ್. ನಂದೊಂದು ಪಾನಿಪುರಿ ಅಂಗಡಿ ಐತಿ, ಬರೇ ಉದುರಿ ವ್ಯಾಪಾರಿ ಮಾಸ್ತರ ಹೊಳಗುಂಟಿ ಮಂದಿ. ನಮ್ಮಲ್ಲಿ ಉದುರಿ ಮಾಡೋ ಮಕ್ಳು ಯಾರ್ಯಾರು ಗೊತ್ತೈತಿ? ಗುಳಾಪ್ಗಳು ಮಾದು, ಕರಿಮಾರಿ ಕಾಳೆ, ಆಸೋಲಿ ಅಶ್ಯ, ಇನ್ನೊಬ್ಬ ಬಂದನ್ರಿ ನಮ್ಮಲ್ಲಿ ಅಡೋಟಿ ಸುರೇಶ ಮೇಸ್ತ್ರಿ ನಟ್ ಕಂಪನಿ. ಅವ ಅವ ಎಂತ ಬಂದ ನೋಡ, ಅವ ಏಕುಂಟ ಅವ ಅಂಗಡಿ ಇಟ್ಟಿದ್ದು ಗೊತ್ತ ನಿಮಗ? ಚಾದ ಅಂಗಡಿ, ಬೆಲ್ಲ ಚಹಾ ಬೆಲ್ಲ ಚಹಾ ಚಾ ಚಾ ಚಾ. ಅವ ಕಿತ್ಕೊಂಡು ಹೋಗ್ಬಿಟ್ಟ. ಎಂತ ಮಂದಿ ಐತಿ ನಮ್ಮ ಬಾಳೆ ಹಂಗೈತು ಅಂದ್ರ ಬಕ್ಕನ ತೂತ್ ಬಿದ್ದಂಗ ಐತಿ. ಅದಕ್ಕ ಯಾರು ನೀವು ಉದುರಿ ಕೊಡ್ಬೇಡ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಇದ್ಯಾವಪ್ಪ ವೈಟ್ ಕುದರಿ ಮನಗಂಡ ಬರಲ್ಲ ಐತ. ಟಕ್ ಟಕ್.
ಎಲ್ಲವನ್ನ ಗುಡ್ಡಕ್ಕ ಬರಗಿದ್ದಿ, ನಿಮ್ಮ ಓಣ್ಯನ ಹುಡುಗ್ಯಾರ ಜೋಡಿ ಹಿಂದಿಂದ ಬಿಡುತ್ತೇನೆ ನನ್ನ ಗಾಡಿ, ಕರುವಿಂಗದಾಗ ಕಣ್ಣ ಹೊಡಿ, ಒಬ್ಬೂರನ ಒಬ್ಬನ ಬುಲ್ಬುಲ್ಲ, ತಿರುಗಾಡೋಣ ಬಾರ ಗುಡ್ಡಲ್ಲ.
ಕೈ ಕೊಟ್ಟ ಹುಡುಗರಿಗೆ ಅಲ್ರಿ, ಹುಡುಗ್ಯಾರ ಬರೋದು ಕಣ್ಣಿಗೆ ಕಾಣಿಸಂಗಿಲ್ಲ ಏನು? ಅಲ್ಲ, ರಸ್ತಾದಾಗ ಆಳ್ ಗಮನಿತ್ತ ಹಂಗ ನಿಂತ ಬಿಟ್ರಿ ಅಲ್ರಿ. ರೀ, ನಿಮ್ದ ಹೇಳ್ತೀರಿ ಕಾಮ ನಿಂತಂಗ ನಿಂತಿರಲ್ರಿ ಅಂತ.
ಯಾರೇ ಹುಡುಗಿನಿ?
ಗ್ಯಾಸ ಒಲಿ ರಿಪೇರಿ ಮಾಡ್ತೀರಿ, ಬರ್ರಿ.
ನಾ ಹೇಳ್ತೇನೆ ನಾಳೆ.
ಏ ಹುಡುಗ, ಒಂಟಿ ಹಂಚಿಕಂತ ಅವಾಜ್ ಮಾಡಬೇಡ. ನಾ ಯಾರು ಗೊತ್ತಾಗ್ತಿಲ್ಲ ಅನ್ಸ್ತೈತಿ ನಿನಗ.
ಯಾರು ನೀನು? ಇಂದ್ರನ ಮಗಳು ಅಶ್ವ ಚಂದ್ರನ ತಂಗಿಯೋ? ಇವೆಲ್ಲ ನಾ ಮುಂದೆ ನಡೆಯಂಗಿಲ್ಲ, ಚಲ್ತಾನೆ.
ನಾ ಯಾರಂತ ಮಾಡಿ ಮರಯ್ಯ, ನಾನು ಕಿರಾಣಿ ಅಂಗಡಿ ಸಿರಿ, ನಮ್ಮಪ್ಪ ಅವನ್ ಮಗಳು ನಾನು ಅಂತೀನಿ. ಅಟ್ಟು ಗೊತ್ತಾದ್ರ ನಿನ್ನ ಕತಿ ಅದೋ ಗತಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಎಲ್ಲಿ ನೋಡಿರಿ?
ಬಹುತ್ ವಾಂಡ್ ರೀ, ದಯವಿಟ್ಟು ನನ್ನ ಕ್ಷಮ ಮಾಡಿ. ನೀವು ಯಾರು ಏನು ಅಂತ ತಿಳಿಯಾರ್ದ ನಾ ಏನೇನೇನೇನೋ ಮಾತಾಡ್ಬಿಟ್ಟು ದೊಡ್ಡ ನಿಶ ಗಿಡ್ಡನ್ ಯಾಕೆ ಬೇಕ್ರಿ?
ಹೋಗ್ಬಿಡ್ರಿ, ಹಿಂಗ ಬರ್ರಿ ದಾರಿಗೆ ಅಂತೀನಿ. ಹೋಗ್ಲಿ, ಏನು ಹೇಳಲಿಲ್ಲ. ಸ್ವಲ್ಪ ನಮಗೂ ಬಿಡಿಸಿ ಹೇಳ್ರಲ್ಲ ನಿಮ್ಮ ಹೆಸರು.
ನನ್ನ ಹೆಸರ ಈರಣ್ಣ ಅಂತ್ರಿ. ಇಲ್ಲೇ ಬಾಜು ಊರು ಲಕ್ಷ್ಮಿ ಓಡ್ಯಾವ್ರೆ. ನಂದೊಂದು ಪಾನಿಪುರಿ ಅಂಗಡಿ ಐತಿ. ಏನ್ ಮಾಡೋದು, ಬಳಗುಂಟಿ ವ್ಯಾಪಾರ, ಒಂದು ಗಿರಾಕಿನೇ ಇಲ್ಲ.
ಬಟ್
ನಾನ್ರಿ ದೊಡ್ಡ ಕತ್ತಿ ಐತಿ ಬಿಡ್ರಿ ಅಂತೀನಿ. ಏನ್ ಮಾಡ್ರಿ, ಅಂಗಡಿಯಾಗ ಒಬ್ರ ಕೂತ್ರ ಬರೀ ಉದ್ರಿನ ಕೇಳ್ತಾರ. ಸಾಲ ಉದ್ರಿ ಕೇಳಕ್ ಹೋದ್ರ ಸಾಲ ಕೊಡಂಗಿಲ್ಲ ಅಂತಾರ. ಉದ್ರಿ ಅನ್ನೋದು ಹಣ್ಣಪ್ಪನ ಬಾಯ್ ಹಾಕ್ಬಿಟ್ಟೈತ್ ನೋಡ್ರಿ ಅಂತೀನಿ.
ಸ್ವಂತ ಆತು ಬೇಡ, ನಿಂದು ಇದ ಕೇಸ. ನಾವು ಉದ್ರಿ ಕ್ವಾಟ್ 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 ಹುಚ್ಚ ಮಂಗ್ಯಾಗೇನಿ, ನೀನು ನನ್ನ ಲಿಸ್ಟ್ಗೆ ಸೇರಿದ ಹಂಗಾತ್ ಬಿಡ.
ಆಯ್ತು ಮರಯ್ಯ, ನೀ ಬಂದದ್ದು ಬಹಳ ಚಲೋ ಆಯ್ತು ಅಂತೀನಿ. ಇಷ್ಟೆಲ್ಲ ಹೇಳಕತ್ತಿಯಲ್ಲ, ತಗೋರಿ ಬುಕ್, ಬಹಳ ಉಪಕಾರ ಮಾಡ್ರಿ ನನಗೆ ಸಾಕು.
ನೀವೇನ್ ಕಾಳಜಿ ಮಾಡಕ ಹೋಗ್ಬೇಡ್ರಿ. ನಾವ್ರನ್ನ ಒಬ್ಬೊಬ್ರು ಎರಡು ಕೊಟ್ಟು ನಿಮ್ ಉದ್ರಿ ಉಸಿರು ಮಾಡ್ಕೊಡ್ತಾನ. ನಾವಂದ್ರ ಏನ್ ತಿಳಿದ್ರಿ, ಬಾಹುಬಲಿ.
ಹೌದು ಮರಯ್ಯ, ನೀವು ಚಲೋ ಆಯ್ತು ನೋಡಂತೀನಿ. ನಂದು ಉಪಕಾರ ಅಂತೂ ಏಳೇಳು ಜನಕ್ಕೆ ನಾ ನಿಮ್ಗೆ ಒಟ್ಟು ಮರ್ಯಾದ ಆಗಂಗಿಲ್ರಿ. ನಿಮ್ಗೆ ಬಹಳ ಪುಣ್ಯ ಹತ್ತೈತ್ ನೋಡ್ರಿ ನಮ್ದಿಂದ.
ಪುಣ್ಯ ಹತ್ತೈತ್ರಿ.
ಹ್ಞೂನ್ರಿ,
ಅದ್ ಹೆಂಗ ಇರುವತ್ತಾಕ ಬಿಡ್ರಿ.
ಹೇಳ್ರಿ.
ಈಗ ಹೆಂಗಿದ್ರು ಟೈಮ್ ಭಾಳ ಆಗೈತಿ, ಕಂಡಪಟ್ಟಿ ಬ್ಯಾಸಿನೂ ಐತಿ. ನಮಗೂ ಜರ ಏನಾರ ಸ್ವಲ್ಪ ತಣ್ಣಗೆ ಮಾಡಿ ಹೋದ್ರಂದ್ರ ನಮಗೂ ಬರೋಬರಿ ಆಗ್ತೈತಿ.
ಅಯ್ಯ, ನೀನ್ ಮಾಡಿಸ್ಕೊಳಕ್ ನಿಂತಿ ಅಂದ್ರ ನಾ ಮಾಡೋದ ಇರ್ತೀನ.
ಐತಿ.
ಓಡಿ ಜಾಡಸ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ, ಹಚ್ಚಿಯ ಮಿಷನ ಬಣ್ಣ. ಹೌದೋ ಮಾವ ಅಂದರೆ ಮುತ್ತ, ಎದ್ದು ನಿಂತ ಹೊಡಿತನ ಸಿಳ್ಳ. ಕುಣಿತಾಳೋ ಈಕೆ ಕುಣಿತಾಳ, ಮೆಲಕಾಕನ ಹತ್ತದಂಗ ಕುಣಿತಾಳ, ಜಿಗಿತಾಳೋ ಈಕೆ ಜಿಗಿತಾಳ, ಜಿಂಕಿಯು ಜಿಗದಂಗ ಜಿಗಿತಾಳ. ಮೇಕಪ್ ಮಾಡಿಕೊಂಡ ಮಾಡ್ತಾಳ ಹುಡುಗಿ, ಬರಬರಿ ಒಂದೂವರೆ ಕಾಸ ಈಕೆಯ ಮೇಕಪ್ ನೋಡಿ ಹೆದರಿ ಓಡಿ ಹೋಗೈತಿ ಮುಂದುವರು ಕೂಸ.
ಏನಾಯ್ತು?
ಆದ್ರೆ ಅಟ್ ಮಾಡಿ ಇಟ್ಟು ಮಾಡಿ ಇಟ್ಟು ಮಾಡಿ ಅಟ್ ಮಾಡಿಬಿಟ್ಬಿಡ್ರಿ. ನಿನಗ ಕೊಟ್ಟಾನಂತ ಸುಮ್ಮನಾದೇನ.
ಹೀರಾ ಲೇ ಹೀರಾ, ಏನ್ ಮಾಡಕ್ ಹತ್ತಿರ್ಲಿ? ಅಲ್ಲ, ಒಂದ್ ಸ್ವಲ್ಪ ಮಾನ ಮರ್ಯಾದೆ ಐತಿ ನಿಮಗ? ನಡು ದಾರ್ಯಾಗ ಹಿಂಗ ನಿಂತ ನಡ ಹಿಡ್ಕೊಂಡ್ ನಿಂತಿರಲ್ಲ.
ಬಾರೋ ಶಿವನಪ್ಪ, ನಿಂಗೇನು ಬೇರೆ ಕಡೆ ಮೂಲ್ಯಾಗ ಜಾಗ ಸಿಗಲಿಲ್ಲ ಮಳೆ ಒಳ್ಳೆ ಶಿವಪೂಜ ಕರಿ ಕಡ್ಡಿ ಬಂದ ಬಂದ್ಬಿಟ್ಲೆ ಹಂಗ್ಯಾಕೆ?
ಹ, ಇದ ದಾರಿ ಮ್ಯಾಗಪ್ಪ ದಿನ ನಾವು ಓಡಾಡೋದು. ಹ, ಯಾವ್ದ್ರ ಹೆಣ್ಣು ಹ್ಮ್ ಒಳ್ಳೆ ಒಂದ್ ನಮೂನಿ ಮಾಗಿದ ಹಣ್ಣು ಇದ್ದಂಗ ಐತಿ.
ಯಾಕಪ್ಪ ಸೀನಪ್ಪ ಕಾಕ, ಈ ಹೆಣ್ಣಿನ ಮ್ಯಾಗ ಬಿತ್ತಲ್ಪ ನಿಂದ ಕಣ್ಣ.
ಏ ಏ ನಾನು ಕಾಕ ಅಲ್ಲ, ನಾ ನಿನ್ನ ಮಾವ ನೋಡ.
ಅಯ್ಯ ಕಾಕ ಅನ್ನದ ಏನ್ ನಿನಗ ಅಜ್ಜ ಅನ್ಬೇಕೇನ್ರಿ ಸೀನಪ್ಪ ಮಾವಾರ? ಆಯ್ತು ಬಿಡ್ರಿ, ಮಾಮಾರ ಅಂತ ಕರಿತೀನಿ ಹೋಗ್ಲಿ.
ಅಲ್ಲ, ಅಪ್ಪ ಡ್ಯಾಡಿ ಅನ್ಬ್ಯಾಡ. ಏನ ನನ್ನ ಜೀವ ವಾದಂಗ ಆಗ್ತತಿ.
ಆಯ್ತು ಬರ್ರಿ, ನಿಮ್ಗ ಹಂಗಿಂಗ ಅನ್ನಂಗಿಲ್ಲ, ಮಾವಾರ ಅಂತ ಕರಿತೀನಿ ಆಯ್ತಾ? ಸೋತಾಯ್ತಾ ಮಾಮ? ನ್ಯಾಕ ನ್ಯಾಕ ನ್ಯಾಕ
ಏ ಶೀನಪ್ಪ, ನಿನಗ ಏ ಶೀನಪ್ಪ ನಿಂದ್ರು, ನಿನ್ನ ಮುಗನ್ಯಾಗ ನಾನು ನಾ ಹೇಳತ್ತೇನೆ ಕೇಳು.
ವಾವ್, ಹಾ ಹಾ
ನಿನಗೇನ್ ರೊಕ್ಕ ಕೊಡದೈತ್ಲ, ಅಲ್ಲಿ ರಮೇಶ್ ಡಾಕ್ಟರ್ ಬಂದಾರ, ಅವ್ರ ಕಡೆ ಇಸ ತಂದು ಕೊಡ್ತಾನೆ.
ಹಾ
ಸರಿ, ನಾ ಏನ್ ಬರ್ತೀನಿ, ಟಾಟಾ.
ಬಾಯ್ ಬಾಯ್ ಮಾಮಾರ.
ನೋಡು ಮಕ್ಕಳು, ಅಲ್ಲ ಸಾಲ ಬಡ್ಡಿ ಕುಡುದ ಜಾಗನ ಖಾಲಿ ಬಿಟ್ಟು ಆ ಹಿಂಗಾದ್ರೆ ನನ್ನ ಗತಿ ಗಂಗಾವತಿ.
ಆಯ್ತು ಬಿಡ್ರಿ ಮಾಮಾರ, ನಾಗೇನಿಲ್ಲ ನಾಗೇನಿಲ್ಲ, ನೋಡಾಕತ್ತೀನಿ ನೋಡಾಕತ್ತೀನಿ.
ಏ ಸಿರಿ ಸಿರಿ ನೋಡ ನೋಡ ನೋಡು, ನಿಂದಟ ಸಾಲ ಚುಕ್ತಾ ಮಾಡಿಬಿಡು.
ಆ
ಬಡ್ಡಿ ಬಾಳ ಆಗಲಾಗ್ತೈತಿ.
ಮಾಮಾರ, ಈಗ ನಾನಂತೂ ಮುಂದೆ ನಾ ಹೆಂಗ ಕೊಡ್ಬೇಕು ನಿಮ್ಗೆ ಬಡ್ಡಿ ರೊಕ್ಕ ಅಂತೀನಿ. ಯಾವಾಗಾರ ಯಾವಾಗಾರ ಕೊಟ್ ಕೊಟ್ಟು ಮುಟ್ಟಿಸ್ತೀನ್ರಿ ಸೀನಪ್ಪ ಮಾವರ.
ಯವ್ವ ಬ್ಯಾಡವಾ, ಯಾವಾಗರ ಕೊಟ್ ಕೊಟ್ ಮುಡ್ಸುದ್ ಬ್ಯಾಡ. ಇದ ಜಾಗದ ನಿಂತ ಜಾಗದ ಮ್ಯಾಗನ
ಅಲ್ಲ, ಹಿಂಗ್ ಮಾಡಿದ್ರೆ ಹೆಂಗ್ರಿ ಮಾಮಾರ? ನಾ ನಿನ್ನ ನಂಬ್ಕೊಂಡ್ ನಿಂತೀನ್ರಿ ಮಾಮಾರ.
ಕರುಣೆ ಹ್ಮ್ ಕರುಣೆ ಇದ್ದಿದ್ರೆ ನಾವೇ ನಾವು ದೊಡ್ಡ ಸಾವುಕಾರ ಆಗ್ತಿತ್ತು.
ಹ್ಮ್
ಮೊದಲ ಸಾಲ ಚುಕ್ತಾ ಮಾಡಿ ಹೋಗು.
ಆಯ್ತ್ರಿ ಮಾಮಾರ, ನಿಮ್ಗೆ ಎಷ್ಟು ಹೇಳಾಕತ್ತಿರಲ್ಲ, ನಿಮಗ್ ಕೋಟ್ಯಾನು ಕೋಟಿ ಪುಣ್ಯ ಪುಣ್ಯ ಬರ್ತೈತಿ ನೋಡ್ರಿ ಅಂತೀನಿ.
ಹಾ
ಇಷ್ಟ ಇದನ್ನ ಮೇಂಟೈನ್ ಮಾಡ್ಕೊತ ಹೋಗ್ಬಿಡ್ರಿ.
ಸಿರಿ, ಅಲ್ಲ ಬಡ್ಡಿನಿಲ್ಲ ಸಾಲು ಇಲ್ಲ.
ಮತ್ತಿನ್ನೇನ್ ಬೇಕ್ರಿ ಮಾಮಾರ?
ಒಂದೀಟ ನನ್ನ ಕೈ ಹಿಡಿದ ತಂಪು ಮಾಡ್ಲ.
ಹ್ಮ್ ಅಯ್ಯ, ಅದಕ್ಕೇನ್ ಬಿಡ್ರಿ ಮಾಮಾರ, ರೊಕ್ಕನೂ ಇಲ್ಲ ಗಂಟುನೂ ಇಲ್ಲ ಅಂದ್ರೆ ಇದೇನ್ ಬಾಳ ಏನ್ರಿ? ಬರ್ರಿ ಮಾಮಾರ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಮುತ್ತು ಕಾಡಿಸು ಬಹಳ.